ನಿನ್ನೆ ಇಲ್ಲಿ ನಾಳೆ ಬರ್ತದೆ, ಯಾರು ಎದುರುಬೇಡ್ರಿ. ನಿನ್ನೆ DC ಅವ್ರು ಬಂದ್ರು. DC ಅವ್ರು ಬಂದಾಗ ಮನವಿ ಕೊಟ್ಟ. ಈಗ ಮನವಿ ಕೊಟ್ಟಾಗ ಏನಂದ್ರು, ಅಭಾವ ಇಲ್ಲ ಅಂತಂದ್ರು. ನಿನ್ನೆ ನೀವಂದ್ರು ಬೆಳಿಗ್ಗೆ ನೆನ್ನೆ 2 ಗಂಟೆಗೆ ಬರ್ತದೆ ಅಂತ ಹೇಳಿದ್ರೆ ಯಾವ್ದೋ ಲೋಡ್ ಬರ್ತಂತೆ ಹೋಯ್ತಂತೆ, ಹೋಗ್ಲಿ ಬಿಡ್ರಿ ಆಯ್ತು. ಇವತ್ತು ಬೆಳಿಗ್ಗೆಯಿಂದ ಕಾಯ್ತಾರೆ, ಅಭಾವ ಇರೋದು ಗೊತ್ತಾನೆ. ಇವಾಗ ನೀವೇನ್ ಹೇಳ್ತೀರಿ? ಈಗ ಗಾಡಿ ದಾವಣಗೆರೆ ಬಿಟ್ಟು ಅಂತೀರಿ, ಆಯ್ತಾ? ಬೆಳಿಗ್ಗೆಯಿಂದ ನೂರಾರು ಜನ ಬಂದು 3 ದಿವಸದಿಂದ ಕಾಯ್ತಾರೆ. 500 ರೂಪಾಯಿ, 500 ರೂಪಾಯಿ, 500 ರೂಪಾಯಿ ಕೂಲಿ ಅಂದ್ರೆ 500 ರೂಪಾಯಿ ಕೂಲಿ ಅಂದ್ರೆ 1,500, 2,000 ಹೋಯ್ತು ಒಬ್ಬ ರೈತರಿಗೆ. ಆಯ್ತು, ಕಾಯ್ತಾ ಇದ್ದಾರೆ ತಾನೆ. ಈಗ ಎಲ್ಲರಿಗೂ ಚೀಟಿ ಬೇರೆ ಕೊಟ್ಬಿಟ್ಟು 25ನೇ ತಾರೀಕು ಚೀಟಿ ಕೊಟ್ಟಿರಿ ಎಲ್ಲ ಚೀಟಿಗಳು ಸಹ 25ನೇ ತಾರೀಕು ಕೊಟ್ಟಿದ್ದೀರಿ. ಈಗ ನಾವು ಆಯ್ತು, ನಾವು ಅಭಾವ ಇಲ್ಲ, ಇಡೀ ದೇಶದಲ್ಲಿ ಅಭಾವ ಇಲ್ಲ, ಕರ್ನಾಟಕದಲ್ಲಿ ಮಾತ್ರ ಅಭಾವ. ಈಗ ನಿನ್ನೆ KDP meeting ಮಾಡಿ DC ಅವರು ತಾಲೂಕು ಬಂದ್ರು ಸಹ ತಾಲೂಕು ಬರ ಹೇಳಿದ್ರು ನಿನ್ನೆ ಎಲ್ಲೂ ಸಹ ಅಭಾವ ಇಲ್ಲ ಅಂದ್ರೆ ಅಭಾವ ಐತೆ. ಈಗ ನೀವು ಲೋಡ್ ಆಗ ಆಯ್ತೈತೆ ಬಿಟ್ಟು ಅಂತ ಹೇಳಿದ್ರಿ. ಈಗ ಕಾಯ್ತಾವ್ರೆ ಇವ್ರದ್ದು ಇಲ್ಲ, ಇವತ್ತು ಹೋಗ್ದೋದ್ರೆ ಇಲ್ಲಿ ಬೀಗ ಹಾಕ್ತೀವಿ, ಇಲ್ಲೇ ಪ್ರತಿಭಟನೆ ಕೊಡ್ತೀವಿ. ಇಲ್ಲ ಏನ್ ಅವ್ರಿಗೆ ಅವ್ರು ಕಾಯ್ಬೇಕಾ ಹೋಗ್ಬೇಕಾ, ಇಲ್ಲ ಅವ್ನು ಕಾನ್ಫರೆನ್ಸ್ ಹಾಕಿ ಈಗ ಫೋನ್ ಮಾಡಿ ಗಾಡಿ ಬಿಡ್ತೈತಾ ಇಲ್ವೋ ಹೇಳಿ. ಈಗ ನೀವೇನ್ ಹೇಳ್ತಾರೆ, ಈಗ ಬಿಟ್ಟೈತಂತೆ ದಾವಣಗೆರೆ. ಒಳ್ಳೇದಲ್ಲ, ಮತ್ತೆ ತಪ್ಪು ಮಾಹಿತಿ ಹೋಗ್ಬಾರ್ದು. ಯಾರೋ ಸಾಹೇಬ್ರು ಮಾತಾಡ್ತಾರೆ.
ಮಾಡೋ ಅವಶ್ಯಕತೆ ಏನಿಲ್ಲ. ರೈತರಿಗೆ ಅನುಕೂಲ ಆಗತ್ತೆ ಅಂತ
ಈಗ ಮಾಡಿ, ಈಗ ಹೇಳಿ ಕೃಷಿ ಅಧಿಕಾರಿಗಳು ನೀವು ಬಂದವರು ಸ್ಥಳಕ್ಕೆ ಬಂದವರು.
ಅಧ್ಯಕ್ಷ ಹೇಳಿರೋದು ಇನ್ನೊಂದು ರೀತಿಯಿಂದ ಹೇಳಿರೋದು. ಇವತ್ತು ನಿನ್ನೆ ಅದು ಲೋಡ್ ಆಗ್ತೈತೆ. ಫಸ್ಟ್ ಯಾವ್ದು ಲೋಡ್ ಆದ್ರೂ ಹೊನ್ನಾಳಿಗೆ ಬರ್ಬೇಕು ಅಂತ ಹೇಳಿದ್ದೀನಿ. ನಿಮ್ಮ ಎದುರುಗಡೆನೆ ಫೋನ್ ಮಾಡ್ತೀನಿ.